Thank <laughs> you. ತಾಲೂಕಿನ ಚರಪಟ್ಟಿಗಳು ಇದರ ಬಂಧಂತಾಲಕೊಂಡಂತಾಲಕೊಂಡ ಒಂದು ರೌಂಡನ್ನ ಅಕಿಗೆ ತಕ ಸಂಚಲನ ಮಾಡಿ ಮತ್ತಿನ ಬಗ್ಗೆ ತಮ್ಮ ತಮ್ಮ ತಾಕ ತಕ ಸಂಚಲನ ಏನನ್ನ ಮಾಡ್ತಾಗುತ್ತೆ ಚರಪಟ್ಟಿಗಳು ತಕ ಸಂಚಲನ ಪ್ರಾದಾಯಿಕ ಜೋರಾಗಿ ಚಟಾಯಣ್ಣ

ಕ್ರೀಡಾ ನಿಯಮಗಳಿಗೆ ಅನುಗುಣವಾಗಿ ಉನ್ನತಿಗೋಸ್ಕರ ಭಾಗವಹಿಸುತ್ತೇನೆಂದು ಪ್ರಚನ ನೀಡುತ್ತೇನೆ ಸೇರಿದಿರ ಕ್ರೀಡೆ ಯಾಕೆ ಬೇಕಂದ್ರೆ ಇಷ್ಟು ನೀವು ಇಡೀ ವರ್ಷ ಕಷ್ಟಪಟ್ಟು ಕೆಲಸ ಮಾಡಿ ಕೆಲಸದಲ್ಲಿ ನೀವು ಸಂಪೂರ್ಣವಾಗಿ ಸಮಯವನ್ನು ಕಲಿತೀರ ಸ್ವಲ್ಪ ಸಿಕ್ಕಿದ ಸಮಯದಲ್ಲಿ ನೀವು ಫ್ಯಾಮಿಲಿ ಒಟ್ಟಿಗೆ ಇರ್ತೀರ ಸೊ ಅದರಲ್ಲೂ ಕೂಡ ಇನ್ನೂ ಸ್ವಲ್ಪ ಸಮಯವನ್ನು ವರ್ಷದಲ್ಲಿ ಎರಡು ದಿನ ಒಂದು ದಿನ ಕೇವಲ ನಿಮಗಾಗಿ ಈ ಕೊಲೀಗ್ಸ್ ಒಟ್ಟಿಗೆ ನೀವು ಸೇರಿಕೊಂಡು ಈ ಕ್ರೀಡಾಕೂಟಲ್ಲಿ ಭಾಗವಹಿಸಿ ಸ್ವಲ್ಪ ರಿಲ್ಯಾಕ್ಸೇಷನ್ ಮೈಂಡ್ಗೆ ಅಲ್ಲದೆ ಇದೇ ಟೀಮ್ ಎಲ್ಲ ಸೇರ್ಕೊಂಡು ಮತ್ತೆ ಸರ್ಕಾರಿನ ಕೆಲಸ ಕೂಡ ಮಾಡಬೇಕಾಗ್ತದೆ ಸರ್ಕಾರನ ಕೆಲಸ ಮಾಡಬೇಕಂದ್ರೆ ಒಬ್ಬರ ಮಧ್ಯೆ ಒಬ್ಬರಿಗೆ ಹೊಂದಾಣಿಕೆ ಹೊಂದಾಣಿಕೆ ಇರಬೇಕು ಟೀಮ್ ವರ್ಕ್ ಬೇಕಾಗ್ತದೆ ಈ ಸ್ಪೋರ್ಟ್ಸ್ ಇಂದ ಸಹೋದರ ಭಾವ ಸೋದರತ್ವ ಬೆಳೆಸ್ಕೊಂಡು ಕ್ಯಾಮ್ರಾ ಅಂತಾರೆ ಅದನ್ನ ಬೆಳೆಸ್ಕೊಂಡು ಬಾಂಡಿಂಗ್ ಬೆಳೆಸ್ಕೊಂಡು ಯಾವ್ದಾದ್ರು ಸಣ್ಣ ಪುಟ್ಟ ಡಿಫ್ರೆನ್ಸ್ ಆಫ್ ಒಪಿನಿಯನ್ಸ್ ಇದ್ರೆ ಇಲ್ಲೇ ಬಗ್ಗೆ ಹರಿಸ್ಕೊಂಡು ಮತ್ತೆ ಒಟ್ಟಾಗಿ ಫ್ರೆಂಡ್ಲಿ ಆಗಿ ರಿವೈಟಲೈಸ್ ಆಗಿ ರೀಎನರ್ಜೈಸ್ ಆಗಿ ಮತ್ತೆ ಬ್ಯಾಕ್ ಟು ವರ್ಕ್ ಸೊ ಒನ್ ಪಾರ್ಟ್ ಆಫ್ ಸಾಫ್ಟ್ ಸ್ಕಿಲ್ ಇದು ನಮ್ಮ ಪರ್ಫಾರ್ಮೆನ್ಸ್ ಹೆಚ್ಚಿಗೆ ಮಾಡೋಕ್ಕೆ ಟೀಮ್ ವರ್ಕ್ ಕಮ್ಯುನಿಕೇಶನ್ ಬೆಳೆಸೋಕ್ಕೆ ಇದು ಒನ್ ಆಫ್ ದಿ ಸಾಫ್ಟ್ ಸ್ಕಿಲ್ ಗೇಮ್ಸ್ ಸೊ ದಿಸ್ ಈಸ್ ಆಲ್ಸೋ ಪಾರ್ಟ್ ಆಫ್ ಅವರ್ ಅಡ್ಮಿನಿಸ್ಟ್ರೇಷನ್ ಅಂತ ನಾನು ನಂಬ್ತೇನೆ ಸೊ ಅದಕ್ಕಾಗಿ ಕಂಪ್ಲೀಟ್ಲಿ ಮನಸ್ಫೂರ್ತಿಯಾಗಿ ಎಲ್ಲ ಭೇದಭಾವಗಳನ್ನು ವೈಮನಸ್ಸುಗಳನ್ನು ಎಲ್ಲ ಪಕ್ಕಕ್ಕಿಟ್ಟು ಎಲ್ಲರೂ ಒಟ್ಟಾಗಿ ಚೆನ್ನಾಗಿ ಆಟ ಆಡಿಕೊಂಡು ಸ್ಫೂರ್ತಿಯನ್ನು ತುಂಬಿಕೊಂಡು ಮತ್ತೆ ವಾಪಸ್ ಕೆಲ್ಸಕ್ಕೆ ಹೋಗ್ಬೇಕೆಂದು ಬಯಸುತ್ತಾ ಎಲ್ಲರಿಗೂ ಧನ್ಯವಾದಗಳು ಅವರು ಒಂದು ಬಹಳ ಇನ್ವಾಲ್ ಆಗಿ ಅಚ್ಚುಕಟ್ಟಾಗಿ ಆಟಗಿ ಆಡ್ಕೊಂಡು ಒಳ್ಳೆ ಹೆಲ್ತ್ ಇರಲಿ ಎಲ್ಲರೂ ಎಂಜಾಯ್ ಮಾಡ್ಬೇಕು ಇದು ಒಂದು ಎಂಜಾಯ್ ಮಾಡ್ತಕ್ಕಂಥ ಹೇಳಿದ್ರು ಈಗಾಗಲೇ ತಮಗೆ ನಾವೆಲ್ಲ ಸೊಂದು ಬೀಚದ್ರ ಸಹಿತ ಒಂದು ಎಂಜಾಯ್ ಮಾಡ್ಲಿ ಅದ್ರ ಜೊತೆಗೆ ಹೆಲ್ತ್ ಇರಲಿ ಹೆಲ್ತ್ ಇದ್ದಾಗ ನಾವು ಒಳ್ಳೆ ರೀತಿಯಿಂದ ಆಡಳಿತ ಮಾಡ್ಬೋದು ಕೆಲಸ ಮಾಡಬಹುದು ಅಂತಕ್ಕಂಥ ಒಂದು ಉದ್ದೇಶದಿಂದ ಈ ಕ್ರೀಡಾಕೂಟವನ್ನು ಕೂಡವನ್ನು ಹಮ್ಮಿಕೊಳ್ಳಲಾಗಿದೆ ಅದಕ್ಕಾಗಿ ತಾವೆಲ್ಲರೂ ಏನ್ ಅಂಪನ್ ಈ ಕಾಲ್ ಮಾಡ್ತಾರೆ ಟೈಮ್ ಇದೆ ಈ ಶೆಡ್ಯೂಲ್ ಏನೋ ಒಂದು ಶೆಡ್ಯೂಲ್ ಹಾಕಿದೀವಿ ಈ ಶೆಡ್ಯೂಲ್ ಪ್ರಕಾರ ಏನಪ್ಪ ಅಂದ್ರೆ ಅಂತಾರೆ ತಮಗೆ ಏನಪ್ಪ ಕಾಲ್ ಮಾಡ್ತಾರೆ ಆದ್ರ ಪ್ರಕಾರ ತಾವೆಲ್ಲರೂ ಆಟ ಆಡ್ರಿ ಈ ಒಂದು ಕ್ರೀಡಾಕೂಟದ ಒಂದು ಎಂಜಾಯ್ ತಗೊಂಡು ಒಳ್ಳೆ ಖುಷಿಯಿಂದ ಈ ನಮ್ಮ ಕಂದಾಯ ಇಲಾಖೆ ಯಾವುದೇ ರೀತಿ ನೀವೇ ಬರಲಾರ್ದಂಗ ಈ ಕ್ರೀಡೆಯಿಂದ ನಮ್ಮ ಕಂದಾಯ ಇಲಾಖೆ ಗೌರವ ಹೆಚ್ಚಾಗಬೇಕು ಮೇಲಧಿಕಾರಿಗಳ ಗೌರವ ಹೆಚ್ಚಾಗಬೇಕು ಸೊ ಆ ನಿಟ್ಟಿನಲ್ಲಿ ತಾವೆಲ್ಲರೂ ಸ್ಪಂದಿಸಿ ಈ ಕ್ರೀಡೆಯ ಕ್ರೀಡಾಕೂಟವನ್ನು ಯಶಸ್ವಿಗೊಳಿಸಬೇಕಂತಂದ್ರೆ ತಮ್ಮೆಲ್ಲರಲ್ಲಿ ஜோரா செப்பேவிக்கண்ட